ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಮನೆಯಲ್ಲಿ ವಾಸ್ತುದೋಷ ಇದೆಯಾ ಅಂತ ಕಂಡುಹಿಡಿಬೇಕಾ? ಈ ಮೂರು ಸರಳ ವಿಧಾನ ಅನುಸರಿಸಿ. ವಾಸ್ತುದೋಷ ಇದೆಯಾ ಅಥವಾ ಇಲ್ವಾ ಅಂತ ತಕ್ಷಣ ಗೊತ್ತಾಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀವನದಲ್ಲಿ ಒಂದು ಸ್ವಂತ ಮನೆ ಕಟ್ಟಿಸ್ಬೇಕು ಅಥವಾ ಕೊಳ್ಳಬೇಕು ಅನ್ನೋದು ಎಲ್ಲರ ಕನಸಾಗಿರುತ್ತೆ. ಸ್ವಂತ ಸೂರಿನ ಕನಸು ನನಸು ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಡ್ತಾರೆ. ಈ ಕನಸು ನನಸಾದ ಮೇಲೆ ಆಗೋ ಖುಷಿ ಅಷ್ಟಿಷ್ಟಲ್ಲ. ಆದ್ರೆ ಅದೇ ಮನೆಯಲ್ಲಿ ವಾಸ್ತು ಸಮಸ್ಯೆಗಳಿದ್ರೆ ಕನಸಿಗೆ ಬರೆ ಬಿದ್ದಂಗಾಗಿರುತ್ತೆ. ಕಷ್ಟಪಟ್ಟು ಸಾಲ ಸೋಲ ಮಾಡಿ ಹಗಲು ರಾತ್ರಿ ದುಡಿದು ಹಣ ಹೊಂದಿಸಿ ಸ್ವಂತ ಮನೆ ಮಾಡ್ಕೊಂಡ್ರು ಜೀವನದಲ್ಲಿ ಸಮಾಧಾನ ಇಲ್ವಲ್ಲ ಅಂತ ತಲೆ ಮೇಲೆ ಕೈ ಹೊತ್ತು ಕೂತಾಗ ನಿಮಗೆ ಸಹಾಯಕ್ಕೆ ಬರೋ ಆಪ್ತ ಮಿತ್ರ ಅಂದ್ರೆ ವಾಸ್ತುಶಾಸ್ತ್ರ. ವಾಸ್ತುಶಾಸ್ತ್ರದಲ್ಲಿ ಸಾಕಷ್ಟು ಸಲಹೆ, ಸಮಾಧಾನ, ಪರಿಹಾರಗಳಿವೆ. ಮನೆಯಲ್ಲಿ ಪದೇ ಪದೇ ಸಮಸ್ಯೆಗಳು, ದುರ್ಘಟನೆಗಳು ಉಂಟಾಗ್ತಾ ಇದ್ರೆ ವಾಸ್ತುದೋಷ ಇದೆ ಅನ್ನೋದು ತಿಳಿದು ಬರುತ್ತೆ. ವಾಸ್ತುದೋಷ ಕಂಡುಹಿಡಿಯೋಕೆ ಕೆಲವೊಂದು ಸರಳ ವಿಧಾನಗಳಿವೆ. ಅವುಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಿದ್ದೀವಿ. ಅವುಗಳನ್ನ ತಿಳಿಯೋ ಮೊದಲು ಈವಾಗ್ಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮನೆಯಲ್ಲಿ ಏನಾದ್ರೂ ಒಂದು ಕಾರಣಕ್ಕೆ ಪದೇ ಪದೇ ಜಗಳ, ಮನೆ ಮಂದಿಗೆ ಮತ್ತೆ ಮತ್ತೆ ಆರೋಗ್ಯ ಸಮಸ್ಯೆಗಳು ಕಾಡೋದು, ಯಾವುದೇ ಕೆಲಸ ಮಾಡಲು ಹೋದ್ರೆ ಪದೇ ಪದೇ ಸೋಲು ಎದುರಾಗೋದು, ಎಷ್ಟೇ ಶ್ರಮಪಟ್ಟು ದುಡಿದ್ರೂ ಹಣ ಸಂಪಾದಿಸೋಕೆ ಸಾಧ್ಯವಾಗದೇ ಇರೋದು, ಕಷ್ಟದ ಮೇಲೆ ಕಷ್ಟಗಳು ಬರೋದು, ಇದೆಲ್ಲ ಯಾಕಪ್ಪ ನಮ್ ಲೈಫಲ್ಲೇ ಮಾತ್ರ ಆಗುತ್ತೆ? ಆ ದೇವರಿಗೆ ನಮ್ಮ ಮೇಲೆ ಕರುಣೆಯೇ ಇಲ್ವಾ? ಕಷ್ಟಗಳು ನಮ್ಮ ಜೀವನದಲ್ಲಿ ತೀರೋದೇ ಇಲ್ವಾ ಅಂತ ಸುಮಾರು ಜನ ತಲೆ ಮೇಲೆ ಕೈ ಹೊತ್ತು ಕೂತು ಬಿಡ್ತಾರೆ. ಮನೆಯಲ್ಲಿ ಪದೇ ಪದೇ ಉಂಟಾಗೋ ಸಮಸ್ಯೆಗೆ ಮುಖ್ಯ ಕಾರಣ ವಾಸ್ತುದೋಷ. ಸಾಮಾನ್ಯವಾಗಿ ಹೇಳೋದಾದ್ರೆ ಹಲವಾರು ವಾಸ್ತುದೋಷಗಳು ಮನೆಯನ್ನ, ಮನೆಯ ಸದಸ್ಯರನ್ನ ಬೆಂಬಿಡದೆ ಕಾಡುತ್ತವೆ. ಜೀವನದಲ್ಲಿ ಏಳಿಗೆ ಆಗದೇ ಇರೋ ರೀತಿ ಮಾಡಿಬಿಡುತ್ತವೆ. ಅವುಗಳಲ್ಲಿ ಮುಖ್ಯವಾದ ಮೂರು ವಾಸ್ತುದೋಷಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀವಿ ನೋಡಿ. ಗಮನವಿಟ್ಟು ಕೇಳೋದನ್ನ ಮರಿಬೇಡಿ. ಮನೆ ನಿರ್ಮಾಣ ಮಾಡುವಾಗ, ಪ್ರತಿಯೊಂದು ಕೋಣೆಗಳ ನಿರ್ಮಾಣ ಮಾಡುವಾಗ ಸರಿಯಾದ ವಾಸ್ತುಕ್ರಮಗಳನ್ನ ಅನುಸರಿಸಲೇಬೇಕು. ಹೆಚ್ಚಾಗಿ ವಾಸ್ತುದೋಷಗಳಿಗೆ ಕಾರಣವಾಗೋದೇ ಈ ಮೂರು ವಿಷಯಗಳ ವಾಸ್ತುವಿನಿಂದ. ನೀವು ಅವುಗಳನ್ನ ಸರಿ ಮಾಡ್ಕೊಂಡ್ರಿ ಅಂದ್ರೆ ಸಮಸ್ಯೆಗಳೆಲ್ಲ ಸುಲಭವಾಗಿ ದೂರವಾಗುತ್ತೆ. ಹಾಗಿದ್ರೆ ಆ ಮೂರು ವಿಷಯಗಳು ಯಾವುವು? ಮೊದಲನೇದಾಗಿ ಟಾಯ್ಲೆಟ್ ಅಥವಾ ಶೌಚಾಲಯದ ವಾಸ್ತು, ಎರಡನೇದಾಗಿ ಕಿಚನ್ ಅಥವಾ ಅಡುಗೆ ಮನೆಯ ವಾಸ್ತು, ಇನ್ನು ಕೊನೆಯದಾಗಿ ಕೋಣೆಗಳ ವಾಸ್ತುವಿನ ಬಗ್ಗೆ ಮುಖ್ಯವಾಗಿ ಗಮನಹರಿಸಬೇಕು. ಈ ಮೂರು ವಾಸ್ತು ಸರಿಯಾಗಿದ್ರೆ ಮನೆಯಲ್ಲಿ ಯಾವುದೇ ಸಮಸ್ಯೆಗಳು ಬರೋ ಸಾಧ್ಯತೆ ಕಡಿಮೆ ಇರುತ್ತೆ. ಈ ವಾಸ್ತು ದೋಷಗಳಿಗೆ ಪರಿಹಾರ ತಿಳಿಯಲು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ.
ವಾಸ್ತುವಿನ ಬಗ್ಗೆ ಬೇರೆ ವಿಷಯಗಳನ್ನ ತಿಳ್ಕೊಳ್ಳೋ ಮುನ್ನ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಈ ಚಾರ್ಟ್ನ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಇದರಲ್ಲಿ ಮನೆಯ ವಾಸ್ತು ಹೇಗಿರಬೇಕು, ಯಾವ ದಿಕ್ಕಿನಲ್ಲಿ ಏನಿಡಬೇಕು, ಯಾವ ಕೋಣೆ ಇರಬೇಕು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಪ್ರತಿಯೊಂದು ದಿಕ್ಕುಗಳು ಒಂದೊಂದು ವಿಶೇಷತೆಗಳನ್ನ ಹೊಂದಿವೆ. ಉದಾಹರಣೆಗೆ ಉತ್ತರ ದಿಕ್ಕು ಹಣ ಮತ್ತು ಅವಕಾಶಗಳನ್ನ ನೀಡುವ ದಿಕ್ಕು. ಹೀಗೆ ಪ್ರತಿಯೊಂದು ದಿಕ್ಕು ಸಹ ಒಂದೊಂದು ವಿಷಯಗಳನ್ನ ಆಕರ್ಷಿಸುತ್ತೆ. ಹಾಗಾಗಿ ಈ ಚಾರ್ಟ್ಗೆ ಅನುಸಾರವಾಗಿ ನೀವು ಮನೆಯಲ್ಲಿ ಸರಿಯಾದ ವಾಸ್ತು ನಿಯಮಗಳನ್ನ ಪಾಲಿಸಬಹುದು. ಇನ್ನು ಯಾವುದೇ ಪರಿಹಾರವನ್ನ ಹುಡುಕೋ ಮುನ್ನ ನಿಮ್ಮ ಮನೆಯ ನಕ್ಷೆ ತಯಾರು ಮಾಡಿ. ಆವಾಗ ನಿಮಗೆ ನಿಮ್ಮ ಮನೆಯಲ್ಲಿ ಯಾವ ಕೋಣೆ ಯಾವ ದಿಕ್ಕಿನಲ್ಲಿದೆ ಅನ್ನೋದು ಸರಿಯಾಗಿ ತಿಳಿಯುತ್ತೆ. ಇದರಿಂದ ವಾಸ್ತುದೋಷ ಇದೆಯೇ ಅನ್ನೋದು ತಿಳಿಯುತ್ತೆ. ಸುಲಭವಾಗಿ ಪರಿಹಾರಗಳನ್ನ ಸಹ ಕಂಡುಹಿಡಿಬಹುದು. ಒಂದ್ಸಲ ಮನೆಯ ನಕ್ಷೆ ತಯಾರಾಗಿ ಬಂದ ನಂತರ ನೀವು ಮೊದಲನೇದಾಗಿ ಟಾಯ್ಲೆಟ್ ಯಾವ ದಿಕ್ಕಿನಲ್ಲಿದೆ ಅನ್ನೋದನ್ನ ನೋಡಬೇಕು. ಜೊತೆಗೆ ಕಿಚನ್, ರೂಮುಗಳು ಯಾವ ಯಾವ ದಿಕ್ಕಿನಲ್ಲಿದೆ ಅನ್ನೋದನ್ನ ಮಾರ್ಕ್ ಮಾಡಿ ಇಡಿ. ನಿಮ್ಮ ಟಾಯ್ಲೆಟ್ ಸೀಟ್ ಸರಿಯಾದ ದಿಕ್ಕಿನಲ್ಲೇ ಇರಬೇಕು. ಸರಿಯಾದ ದಿಕ್ಕು ಅಂದ್ರೆ ಟಾಯ್ಲೆಟ್ ಸೀಟ್ ವಾಯುವ್ಯ, ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಿನಲ್ಲಿರಬೇಕು. ಬೇರೆ ದಿಕ್ಕಿನಲ್ಲಿ ಮಾಡಿದ್ರೆ ಆ ದಿಕ್ಕಿನಲ್ಲಿ ಏನು ವಿಶೇಷತೆ ಇದೆಯೋ ಅದು ನಷ್ಟವಾಗುತ್ತೆ. ಉದಾಹರಣೆಗೆ ನೀವು ಉತ್ತರ ದಿಕ್ಕಿನಲ್ಲಿ ಟಾಯ್ಲೆಟ್ ಮಾಡಿದ್ರೆ ಹಣ ನಷ್ಟ, ಅವಕಾಶದಿಂದ ವಂಚಿತರಾಗ್ತೀರಿ. ವಾಯುವ್ಯ ದಿಕ್ಕಿನಲ್ಲಿದ್ರೆ ಹಣಕಾಸಿನ ಸಮಸ್ಯೆ ಆಗುತ್ತೆ. ತಪ್ಪಾದ ದಿಕ್ಕಿನಲ್ಲಿ ಟಾಯ್ಲೆಟ್ ನಿರ್ಮಾಣ ಆಗಿದ್ರೆ ಏನ್ ಮಾಡ್ಬೇಕು? ಒಂದೊಂದು ದಿಕ್ಕಿಗೂ ಒಂದೊಂದು ಕಲರ್ ಇದೆ. ಒಂದು ವೇಳೆ ನಿಮ್ಮ ಮನೆಯ ಟಾಯ್ಲೆಟ್ ಉತ್ತರ, ಈಶಾನ್ಯ ಭಾಗದಲ್ಲಿ ಬಂದ್ರೆ ಟಾಯ್ಲೆಟ್ ಸೀಟ್ನ ಸುತ್ತಲೂ ನಾಲ್ಕು ಇಂಚುಗಳಷ್ಟು ಕೆಂಪು ಟೇಪ್ ಅಂಟಿಸಿ. ಯಾಕಂದ್ರೆ ಆ ದಿಕ್ಕಿನ ಬಣ್ಣ ಕೆಂಪು. ಈ ಮೇಲೆ ತಿಳಿಸಿದ ಚಾರ್ಟ್ಗೆ ಅನುಸಾರವಾಗಿ ಯಾವ ದಿಕ್ಕಿನಲ್ಲಿ ಟಾಯ್ಲೆಟ್ ಇದೆಯೋ ಆ ದಿಕ್ಕಿನ ಬಣ್ಣದ ಟೇಪ್ ಅಂಟಿಸಿ. ಇದರಿಂದ ತಪ್ಪಾದ ದಿಕ್ಕಿನಲ್ಲಿ ನಿರ್ಮಾಣವಾದ ಟಾಯ್ಲೆಟ್ನಿಂದ ಯಾವುದೇ ಸಮಸ್ಯೆ ಉಂಟಾಗೋದಿಲ್ಲ. ಇದು ವಾಸ್ತುದೋಷ ನಿವಾರಿಸೋ ಸುಲಭ ಉಪಾಯ. ಹಾಗಾಗಿ ಇವತ್ತೇ ಇದನ್ನ ಟ್ರೈ ಮಾಡಿ ವಾಸ್ತುದೋಷ ನಿವಾರಿಸಿಕೊಳ್ಳಬಹುದು. ಅಡುಗೆ ಕೋಣೆ ಯಾವಾಗ್ಲೂ ಆಗ್ನೇಯ, ದಕ್ಷಿಣ ಪೂರ್ವ ಅಥವಾ ದಕ್ಷಿಣ ದಿಕ್ಕಿನಲ್ಲಿದ್ರೆ ತುಂಬಾನೇ ಉತ್ತಮ. ಅಲ್ಲದೆ ಪಶ್ಚಿಮದಲ್ಲೂ ಇರಬಹುದು. ಉಳಿದ ಯಾವುದೇ ಭಾಗದಲ್ಲಿ ಅಡುಗೆ ಕೋಣೆ ನಿರ್ಮಾಣವಾದ್ರೂ ಅದರಿಂದ ಆರೋಗ್ಯ ಸಮಸ್ಯೆ ಖಚಿತ. ಆದ್ರೆ ನಾರ್ತ್ ವೆಸ್ಟ್ನಲ್ಲಿ ನಿರ್ಮಾಣ ಆದ್ರೆ ದೈಹಿಕ ಸಂಬಂಧ ಅಥವಾ ವೈವಾಹಿಕ ಜೀವನದಲ್ಲಿ ತೊಡಕು, ನೈಋತ್ಯ ದಿಕ್ಕಿನಲ್ಲಿ ಬಂದ್ರೆ ರಿಲೇಶನ್ಶಿಪ್ಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತೆ. ಒಂದು ವೇಳೆ ಅಡುಗೆ ಕೋಣೆ ಸರಿಯಾದ ದಿಕ್ಕಿನಲ್ಲಿ ಇರದೇ ಇದ್ರೆ ಅದಕ್ಕೆ ಪರಿಹಾರವೇನು? ಒಂದು ವೇಳೆ ನಿಮ್ಮ ಕಿಚನ್ ವಾಯುವ್ಯ ದಿಕ್ಕಿನಲ್ಲಿದ್ರೆ ಅದಕ್ಕೆ ಏನೂ ಪರಿಹಾರ ಇಲ್ಲ. ಆದ್ರೆ ಬೇರೆ ಯಾವುದೇ ದಿಕ್ಕಿನಲ್ಲಿದ್ರೆ ಅದಕ್ಕೆ ಸುಲಭವಾದ ಪರಿಹಾರವನ್ನ ನಾವು ಹೇಳ್ತೀವಿ. ನಿಮ್ಮ ಕಿಚನ್ ವಾಯುವ್ಯ ದಿಕ್ಕಿನಿಂದ ದಕ್ಷಿಣ ದಿಕ್ಕಿನ ನಡುವೆ ಎಲ್ಲಿಯೇ ಇದ್ರೂ ಸ್ಟೌವ್ ಕೆಳಗೆ ಹಸಿರು ಬಣ್ಣದ ಕಲ್ಲನ್ನ ಹಾಕಿಸಿ. ಒಂದು ವೇಳೆ ದಕ್ಷಿಣದಿಂದ ವಾಯುವ್ಯ ದಿಕ್ಕಿನ ಮಧ್ಯೆ ಕಿಚನ್ ಇದ್ರೆ ಸ್ಟೌವ್ ಕೆಳಗೆ ಹಳದಿ ಬಣ್ಣದ ಕಲ್ಲನ್ನ ಹಾಕಿಸೋದಕ್ಕೆ ಮರಿಬೇಡಿ. ಇದರಿಂದ ವಾಸ್ತುದೋಷ ನಿವಾರಣೆಯಾಗೋದು ಖಚಿತ. ಜೊತೆಗೆ ಆರೋಗ್ಯದ ಸಮಸ್ಯೆಗಳು ಸಹ ದೂರವಾಗುತ್ತೆ.
ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಬೆಡ್ರೂಮ್ ಯಾವ ದಿಕ್ಕಿನಲ್ಲಿದೆ ಅನ್ನೋದನ್ನ ನೋಡಬೇಕಾದ್ದು. ಯಾವ ದಿಕ್ಕಿನಲ್ಲಿ ಬೆಡ್ರೂಮ್ ಇದೆಯೋ ಆ ದಿಕ್ಕಿನಲ್ಲಿರುವ ಶಕ್ತಿಯಂತೆ ನಿಮ್ಮ ಜೀವನ ಇರುತ್ತೆ. ಉತ್ತರ ಪೂರ್ವದಲ್ಲಿ ಬೆಡ್ರೂಮ್ ಇದ್ರೆ ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ, ದೈಹಿಕ ಸಂಬಂಧವು ಆರೋಗ್ಯಯುತವಾಗಿರುತ್ತೆ. ನೈಋತ್ಯ ದಿಕ್ಕಿನಲ್ಲಿದ್ರೆ ಸಂಬಂಧ ಉತ್ತಮವಾಗಿರುತ್ತೆ. ಪಶ್ಚಿಮದಲ್ಲಿದ್ರೆ ಪ್ರಾಫಿಟ್ ಬರೋದು ಖಚಿತ. ಆದ್ರೆ ಆಗ್ನೇಯ ದಿಕ್ಕು ಬೆಂಕಿಯ ಜಾಗ ಆಗಿರೋದ್ರಿಂದ ಅಲ್ಲಿ ಬೆಡ್ರೂಮ್ ನಿರ್ಮಾಣವಾದ್ರೆ ಜಗಳ, ವಿವಾದ ನಡೆಯೋದು ಖಚಿತ. ಯಾವಾಗ್ಲೂ ದುಃಖದಲ್ಲಿರಬೇಕಾಗಿಯೂ ಬರುತ್ತೆ. ಆಗ್ನೇಯ ಮತ್ತು ನಾರ್ತ್ ಈಸ್ಟ್ ನಲ್ಲಿ ಯಾವತ್ತೂ ಬೆಡ್ರೂಮ್ ನಿರ್ಮಾಣ ಮಾಡದೇ ಇದ್ರೆ ಉತ್ತಮ. ಯಾಕಂದ್ರೆ ಇದ್ರಿಂದ ಅಲ್ಲಿರುವ ಎಲ್ಲಾ ವಿಶೇಷತೆಗಳು ಜೀವನದಲ್ಲಿ ಕೆಟ್ಟದ್ದನ್ನೇ ಉಂಟು ಮಾಡುತ್ತೆ. ಬೇರೆ ಯಾವ ದಿಕ್ಕಾದ್ರೂ ಸರಿ, ಎಲ್ಲಾ ದಿಕ್ಕಿನ ಉತ್ತಮ ವಿಶೇಷತೆಗಳು ನಿಮ್ಮ ಜೀವನದಲ್ಲೂ ಬರುತ್ತೆ. ಹಾಗಿದ್ರೆ ಬೆಡ್ರೂಮ್ ವಾಸ್ತುದೋಷ ನಿವಾರಿಸೋದು ಹೇಗೆ? ಈಶಾನ್ಯ ದಿಕ್ಕು ಸೌತ್ ವೆಸ್ಟ್ ನಲ್ಲಿ ನಿಮ್ಮ ಬೆಡ್ರೂಮ್ ಇದ್ರೆ ಆವಾಗ ನಿಮ್ಮ ಬೆಡ್ನ ತಲೆಭಾಗವನ್ನ ವಿರುದ್ಧ ದಿಕ್ಕಿಗೆ ಹಾಕಬೇಕು. ಇದರಿಂದ ಆ ಕೋಣೆಯ ದೋಷ ಬೇರೆಡೆಗೆ ಹೋಗುತ್ತೆ. ಆರೋಗ್ಯ ಸಮಸ್ಯೆ, ಸಂಪತ್ತು ಅಥವಾ ಹಣಕಾಸಿನ ಸಮಸ್ಯೆ ಹಾಗೂ ಸಂತೋಷವಾಗಿರಲು ಸಾಧ್ಯವಾಗದೇ ಇರೋದು, ಹೀಗೆ ಯಾವುದೇ ಸಮಸ್ಯೆ ಇದ್ರೂ ಸಹ ಹೀಗೆ ಮಾಡೋದ್ರಿಂದ ಸಮಸ್ಯೆ ನಿವಾರಣೆಯಾಗುತ್ತೆ. ಜೊತೆಗೆ ಮನೆಗೆ ಪೂರ್ತಿಯಾಗಿ ಆಫ್ ವೈಟ್ ಬಣ್ಣ ಬಳಿಯೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ. ನೀವು ನೆಮ್ಮದಿಯಾಗಿರೋಕೆ ಸಾಧ್ಯವಾಗುತ್ತೆ.